ನುಡಿಮುತ್ತುಗಳು. ತಂದೆ ತಾಯಿಯ ನೆರಳಿನಲ್ಲಿ ಇರುವವರೆಗೂ ಗೊತ್ತಾಗುವುದಿಲ್ಲ ಜವಾಬ್ದಾರಿ ಎಂದರೆ ಏನು ಅಂತ. ಓದುವುದು ಮುಗಿಯುವವರೆಗೂ ಗೊತ್ತಾಗುವುದಿಲ್ಲ ಸಮಾಜ ಎಂದರೆ ಏನು ಅಂತ. ಕಷ್ಟ ಬರುವವರೆಗೂ ಗೊತ್ತಾಗುವುದಿಲ್ಲ ಜೀವನ ಅಂದರೆ ಏನು ಅಂತ. ನಿನ್ನ ಪರಿಸ್ಥಿತಿ ಕೆಟ್ಟದಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಯಾಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವಾಗಿ ಪರಿವರ್ತಿಸುವ ಶಕ್ತಿ ಇದೆ. ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನಾಗಿಸುವ ಶಕ್ತಿ ಇದೆ. ಕಣ್ಣೀರಿಗೂ ಕಣ್ಣಿಗೂ ಏನು ವ್ಯತ್ಯಾಸ? ವ್ಯತ್ಯಾಸ ಇಷ್ಟೇ, ಕಣ್ಣಿಗೆ ಹೊರಗಿನ ಪ್ರಪಂಚ ಗೊತ್ತು, ಕಣ್ಣೀರಿಗೆ ಒಳಗಿನ ನೋವು ಗೊತ್ತು. ಖುಷಿಯಾಗಿ ಇರ್ತೀನಿ ಅಂದ ಮಾತ್ರಕ್ಕೆ ನನಗೆ ನೋವುಗಳೇ ಇಲ್ಲ ಅಂತ ಅಲ್ಲ. ನನ್ನ ನೋವುಗಳನ್ನು ಮೀರಿ ಜೀವಿಸಬಲ್ಲೆ ಎಂಬ ಆತ್ಮವಿಶ್ವಾಸದ ಪ್ರತೀಕವೇ ನನ್ನ ನಗು. ಜೊತೆಗಿರುವವರೆಲ್ಲರೂ ನಿನ್ನವರೆಂದು ಬೀಗಬೇಡ. ಅವರಿಗೆ ಬೇಕಾದವರು ಜೊತೆಯಾದಾಗ ನಿಮ್ಮನ್ನು ಕಡೆಗಣಿಸುತ್ತಾರೆ. ಯಾರಿಗೂ ಅವರ ತಪ್ಪಿನ ಪರಿಚಯ ಮಾಡಿಕೊಡಲು ಹೋಗಬೇಡಿ, ಯಾಕೆಂದರೆ ಅದರಿಂದ ನಾವೇ ಕೆಟ್ಟವರಾಗುತ್ತೇವೆ. ಸಮಯವೇ ಅವರಿಗೆ ತಿಳಿಸುತ್ತದೆ. ಆಗ ಅವರಿಗೆ ಅನುಭವಿಸುವುದು ಬಿಟ್ಟು ಬೇರೆ ದಾರಿಯೇ ಇರುವುದಿಲ್ಲ. ಅವಕಾಶಕ್ಕಾಗಿ ಇರುವ ಸ್ನೇಹ ಹಾಗೂ ಅವಶ್ಯಕತೆಗಾಗಿ ಸೇರುವ ಸಂಬಂಧಗಳು ಎಂದಿಗೂ ಶಾಶ್ವತ ಅಲ್ಲ. ಅಟ್ಟಕ್ಕೇರಿಸಿ ಅರ್ಧ ದಾರಿಯಲ್ಲಿ ಕೈ ಬಿಡುವ ಕುಬೇರನ ಸ್ನೇಹಕ್ಕಿಂತ ತಪ್ಪುಗಳನ್ನು ಅರ್ಥೈಸಿ ತಿದ್ದುವ ಕುಚೇಲನ ಗೆಳೆತನವಿದ್ದರೆ ಸಾಕು. ಬಣ್ಣದ ಮಾತುಗಳು ಮುತ್ತುಗಳಾಗುತ್ತವೆ, ಸತ್ಯದ ಮಾತುಗಳು ಮುಳ್ಳುಗಳಾಗುತ್ತವೆ. ಇದೇ ಈಗಿನ ಮನಸ್ಸಿನ ನಿಜವಾದ ವಾಸ್ತವ. ಒಳ್ಳೆಯ ಕೆಲಸ ಮಾಡುತ್ತಾ ಇರಿ. ಹರಿಯುವ ನೀರಿನ ಥರ ಕೆಟ್ಟದ್ದು ತಾನಾಗಿಯೇ ದಡದಲ್ಲಿ ನಿಲ್ಲುತ್ತದೆ, ಕಸದ ಹಾಗೆ. ದ್ವೇಷ, ಸಿಟ್ಟು, ಕೋಪ, ಮನಸ್ತಾಪ ಕ್ಷಣಿಕ ಅಷ್ಟೇ ಇಟ್ಟುಕೊಳ್ಳಬೇಕು. ಇರುವ ಮೂರು ದಿನದಲ್ಲಿ ಶಾಶ್ವತವಾದದ್ದು ಪ್ರೀತಿ, ವಿಶ್ವಾಸ, ನಂಬಿಕೆ ಅಷ್ಟೇ. ಯಾವತ್ತೂ ಕಾಯುತ್ತಾ ಯೋಚಿಸುತ್ತಾ ಕಾಲ ಕಳೆಯಬೇಡ. ಯಾಕೆಂದರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗುತ್ತಿರುತ್ತದೆ. ಜೀವನದಲ್ಲಿ ಯಾರನ್ನಾದರೂ ಮರೆಯಿರಿ, ಆದರೆ ನಿನ್ನ ಕೈಯಲ್ಲಿ ಏನಾಗುತ್ತದೆ ನಾನು ನೋಡುತ್ತೇನೆ ಎಂದವರನ್ನು ಮರೆಯದಿರಿ. ಏಕೆಂದರೆ ಜೀವನಕ್ಕೆ ಸ್ಫೂರ್ತಿ ಅವರೇ.